ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ದ್ವಿತೀಯ PUC ಪರೀಕ್ಷೆಯಲ್ಲಿ ಬರಬಹುದಾದಂತಹ 5 ಅಂಕಗಳ ಬಿಟ್ಟ ಸ್ಥಳ ತುಂಬಿರಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇವಿಷ್ಟನ್ನು ಓದಿಕೊಂಡರೆ 5ಕ್ಕೆ 5 ಅಂಕಗಳನ್ನು ಬಹಳ ಸುಲಭವಾಗಿ ನೀವು ಗಳಿಸಿಕೊಳ್ಳುತ್ತೀರಿ. ಇನ್ನೊಂದನ್ನು ವಿದ್ಯಾರ್ಥಿಗಳೇ ನೆನಪಲ್ಲಿ ಇಟ್ಕೊಳ್ಳಿ, ನಿಮಗೆ ಗದ್ಯ ಭಾಗದಿಂದ ಮಾತ್ರ ಬಿಟ್ಟ ಸ್ಥಳ ತುಂಬಿರಿ ಇದನ್ನು ಓದಿಕೊಳ್ಳಬೇಕು. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpadi. ಇದಕ್ಕೆ ಸಹಕಾರವನ್ನು ನೀಡಿದವರು ಡಿ ಮಂಜುನಾಥ್, ಕನ್ನಡ ಉಪನ್ಯಾಸಕರು. ಸರಿ ವಿದ್ಯಾರ್ಥಿಗಳೇ, ಯಾವುದೆಲ್ಲ ಬಿಟ್ಟ ಸ್ಥಳಕ್ಕೆ ಬರ್ತದೆ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಮೊದಲಿಗೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಕೃಪಾಕರ ಸೇನಾನಿ ಮತ್ತು ಕೆ ಪುಟ್ಟಸ್ವಾಮಿ ಇವರು ಬರೆದಂತಹ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಒಂದನೆಯ ಪ್ರಶ್ನೆ, ಬ್ರಿಟಿಷರಲ್ಲಿ ಆಯ್ದು ಬಂದಿರುವ ಆನುಷಂಗಿಕ ಗುಣ ಹೊಸತನ್ನು ಶೋಧಿಸುವ ಅನ್ವೇಷಿಸುವ ಪ್ರವೃತ್ತಿ. ಎರಡನೇದು, ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಡ್ಯಾಶ್. ಉತ್ತರ ಕಾರ್ವೆರ್ ಮಾರ್ಷ್. ಮೂರನೆಯ ಪ್ರಶ್ನೆ, ಡ್ಯಾಶ್ರಲ್ಲಿ ಮಾರ್ಷ್ ವಾಲ್ಪರೈಗೆ ಬಂದನು. ಉತ್ತರ 1890. ನಾಲ್ಕನೆಯ ಪ್ರಶ್ನೆ, ಮಾರ್ಷ್ನ ಜೊತೆಗಾರನ ಹೆಸರು. ಉತ್ತರ ಪೂಣಚ್ಚಿ. ಐದನೆಯ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ. ಉತ್ತರ ಸಿಂಹಬಾಲದ ಕೋತಿಗಳು. ಆರನೆಯ ಪ್ರಶ್ನೆ, ವಾಲ್ಪರೈನ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು. ಉತ್ತರ ಚಹಾ ಗಿಡದ ರೂಪದಲ್ಲಿ. ಇನ್ನು ಮೂರನೆಯ ಪಾಠ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ನೇಮಿಚಂದ್ರ ಬರೆದಿರುವಂಥದ್ದು ಆಕರ ಗ್ರಂಥ, ಬದುಕು ಬದಲಿಸಬಹುದು. ಒಂದನೇ ಪ್ರಶ್ನೆ ನೋಡಿ, ಉತ್ತರ ಮೇಲ್ಗಡೆ ಕೊಟ್ಟಿರ್ತಾರೆ, ನಿಮಗೆ ಇದೆಲ್ಲ ಮೊದಲೇ ಗೊತ್ತಿದೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದು ಹಾಗೇ ಆಗುತ್ತೆ ಎಂದಾಗೆಲ್ಲ ಲೇಖಕಿಗೆ ಡ್ಯಾಶ್ ಆಗುತ್ತಿತ್ತು. ಉತ್ತರ ರೇಗಿ ಹೋಗುತ್ತಿತ್ತು. ಎರಡನೇ ಪ್ರಶ್ನೆ, ಲೇಖಕಿಯ ಪತಿ ಡ್ಯಾಶ್ ತೊಂದರೆಯಿಂದ ಬಳಲಿದರು. ಕೆಳ ಹೊಟ್ಟೆಯ ನೋವಿನಿಂದ. ಮೂರನೇ ಪ್ರಶ್ನೆ, ಡ್ಯಾಶ್ ಬಗ್ಗೆ ತಿಳಿಯಲು ಲೇಖಕಿ ಎದುರು ಮನೆ ಕಮಲಮ್ಮ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನು ಭೇಟಿ ಮಾಡಿದರು. ಉತ್ತರ ಕಿಡ್ನಿ ಸ್ಟೋನ್. ನಾಲ್ಕನೇ ಪ್ರಶ್ನೆ, ಲೇಖಕಿಯ ಪತಿಯನ್ನು ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ತಿಳಿಯಲು ಡ್ಯಾಶ್ ರೂಮಿಗೆ ಕರೆದೊಯ್ದರು. ಉತ್ತರ ಸೋನೋಗ್ರಫಿ. ಇನ್ನು ಐದನೆಯ ಪ್ರಶ್ನೆ, ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಡ್ಯಾಶ್ ನೆನಪಾಗುತ್ತಾರೆ. ಉತ್ತರ ಸೀತಾ.
ಆರನೆಯ ಪ್ರಶ್ನೆ, ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಡ್ಯಾಶ್. ಉತ್ತರ ನಿಶಾ ಶರ್ಮಾ. ಇನ್ನು ಏಳನೆಯ ಪ್ರಶ್ನೆ, 40ನೇ ವಯಸ್ಸಿನಲ್ಲಿ ಪುನಃ ವಿದ್ಯಾಭ್ಯಾಸ ಮುಂದುವರಿಸಿ ಪ್ರಸಿದ್ಧ ನ್ಯಾಯವಾದಿಯಾದವರು ಡ್ಯಾಶ್. ಉತ್ತರ ಪ್ಲೇವಿಯಾ. ಇನ್ನು ನಾಲ್ಕನೆಯ ಪಾಠ, ಕನ್ನಡವನ್ನು ಕಟ್ಟುವ ಕೆಲಸ, ಹಾಮಾನಾಯಕ. ಒಂದನೆಯ ಪ್ರಶ್ನೆ, ಎ.ಆರ್. ಕೃಷ್ಣಶಾಸ್ತ್ರಿಗಳು ಡ್ಯಾಶ್ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಉತ್ತರ ಹೈದರಾಬಾದ್. ಎರಡನೇ ಪ್ರಶ್ನೆ, ನಮ್ಮ ದೇಶದಲ್ಲಿ ಖಿಲವಾಗಿ ಹೋದ ಧರ್ಮ ಡ್ಯಾಶ್. ಉತ್ತರ ಬೌದ್ಧ ಧರ್ಮ. ಮೂರನೆಯ ಪ್ರಶ್ನೆ, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳು ಡ್ಯಾಶ್. ಉತ್ತರ ಇಂಗ್ಲಿಷ್ ಮತ್ತು ಹಿಂದಿ. ಐದನೆಯ ಪ್ರಶ್ನೆ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಉಳಿಯಬೇಕಾಗುತ್ತದೆ. ಉತ್ತರ ದ್ವೀಪಜೀವಿಗಳಾಗಿ. ಆರನೆಯ ಪ್ರಶ್ನೆ, ಡ್ಯಾಶ್ ನಮ್ಮ ಮೈಗೆ ಹತ್ತುವುದು. ಉತ್ತರ ನಮ್ಮ ಭಾಷೆಯಲ್ಲಿ ಓದಿದ್ದೇ. ಏಳನೆಯ ಪ್ರಶ್ನೆ, ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಯಾರು? ಉತ್ತರ ಡಾಕ್ಟರ್ CNR Rao. ಇನ್ನು ಎಂಟನೆಯ ಪ್ರಶ್ನೆ, ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಡ್ಯಾಶ್. ಉತ್ತರ ಕನ್ನಡಿಗರು. ಒಂಬತ್ತನೆಯ ಪ್ರಶ್ನೆ, ಬದುಕು ಯಾವುದನ್ನು ಬಿಟ್ಟು ಇರುವುದಿಲ್ಲ? ಉತ್ತರ ಭಾಷೆಯನ್ನು. 10ನೆಯ ಪ್ರಶ್ನೆ, ಪ್ರತಿಯೊಬ್ಬ ಕನ್ನಡಿಗನು ಪ್ರತಿಯೊಂದು ಅಂಗುಲದಲ್ಲಿಯೂ ಡ್ಯಾಶ್ ಆಗಬೇಕು. ಉತ್ತರ ಕನ್ನಡಿಗನಾಗಬೇಕು. ಇನ್ನು ಐದನೆಯ ಪಾಠ, ಧಣಿಗಳ ಬೆಳ್ಳಿಲೋಟ, ಎಚ್ ನಾಗವೇಣಿ ಬರೆದಂತಹ ಮೇಯುವ ಆಟ ಅನ್ನುವಂತಹ ಆಕರ ಗ್ರಂಥದಿಂದ ಆಯ್ದುಕೊಂಡಿರುವಂಥದ್ದು. ಒಂದನೆಯ ಪ್ರಶ್ನೆ, ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಡ್ಯಾಶ್. ಉತ್ತರ ಶಾಂಭವಿ. ಎರಡನೇ ಪ್ರಶ್ನೆ, ಗುಡ್ಡ ಹೊಳೆಯಲ್ಲಿ ಡ್ಯಾಶ್ ಆಟ ಆಡುತ್ತಿದ್ದನು. ಉತ್ತರ ಮರಿಮೀನುಗಳನ್ನು ಹಿಡಿಯುವ ಆಟ. ಮೂರನೆಯ ಪ್ರಶ್ನೆ, ಧಣಿಗಳ ಹೆಸರು ಡ್ಯಾಶ್. ಉತ್ತರ ವೆಂಕಪ್ಪಯ್ಯ. ನಾಲ್ಕನೆಯ ಪ್ರಶ್ನೆ, ಬೆಳ್ಳಿ ಲೋಟ ಲಪಟಾಯಿಸಿದ ಅಪವಾದವನ್ನು ಡ್ಯಾಶ್ ಮೇಲೆ ಹೊರಿಸಲಾಯಿತು. ಉತ್ತರ ಕುದುಪನ ಕುಟುಂಬದ ಮೇಲೆ. ಇನ್ನು ಐದನೆಯ ಪ್ರಶ್ನೆ, ಧಣಿ ಎಂದಿಗೂ ಡ್ಯಾಶ್ರನ್ನು ನಂಬುವುದಿಲ್ಲ. ಉತ್ತರ ಒಕ್ಕಲು ಮಕ್ಕಳನ್ನು. ಇನ್ನು ಕೊನೆಯ ಆರನೆಯ ಪ್ರಶ್ನೆ, ಧಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶ್ಗೆ ಸೂಚಿಸಿದರು. ಉತ್ತರ ಕುದುಪನಿಗೆ. ಏಳನೆಯ ಪ್ರಶ್ನೆ, ಬೆಳ್ಳಿ ಲೋಟ ಡ್ಯಾಶನ್ನು ಕಳೆದುಕೊಂಡಿತ್ತು. ಉತ್ತರ ತನ್ನ ಬಣ್ಣವನ್ನು. ಎಂಟನೇ ಪ್ರಶ್ನೆ, ಧಣಿಗಳ ದಾಂಪತ್ಯಕ್ಕೆ ಡ್ಯಾಶ್ ಮೂಕ ಸಾಕ್ಷಿಯಾಗಿತ್ತು. ಉತ್ತರ ಬೆಳ್ಳಿ ಲೋಟ. ಇನ್ನು ಬದುಕನ್ನು ಪ್ರೀತಿಸಿದ ಸಂತ ಆರನೆಯ ಪಾಠ HR Ramakrishna Rao ಬರೆದಿದ್ದಾರೆ, ಕಲಾಂ ಮೇಷ್ಟ್ರು ಅನ್ನುವಂತಹ ಆಕರ ಗ್ರಂಥದಿಂದ. ಒಂದನೇ ಪ್ರಶ್ನೆ, ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ಡ್ಯಾಶ್ಗೆ ಹತ್ತಿರವಾದವರು. ಉತ್ತರ ದೇವರಿಗೆ. ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಡ್ಯಾಶ್. ಉತ್ತರ ಚಿಪ್. ಮೂರನೇ ಪ್ರಶ್ನೆ, ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಡ್ಯಾಶ್. ಉತ್ತರ ವಿಂಗ್ಸ್ ಆಫ್ ಫೈರ್. ನಾಲ್ಕನೆಯ ಪ್ರಶ್ನೆ, ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಕಲಾಂ ಅವರ ಡ್ಯಾಶ್ಗೆ ಸಾಕ್ಷಿ. ಉತ್ತರ ಕ್ರಿಯಾಶೀಲತೆಗೆ. ಇನ್ನು ಐದನೆಯ ಪ್ರಶ್ನೆ, ವಿಜ್ಞಾನದ ಅಡಿಪಾಯವೇ? ಉತ್ತರ ಪ್ರಶ್ನೆ ಕೇಳುವುದು. ಆರನೆಯ ಪ್ರಶ್ನೆ, ಮಗುವೇ ಭೂಮಿಯ ಮೇಲಿನ ಮೊದಲ ಡ್ಯಾಶ್. ಉತ್ತರ ಮೊದಲ ವಿಜ್ಞಾನಿ. ಏಳನೇ ಪ್ರಶ್ನೆ, ಕಲಾಂ ಅವರು ರಾಷ್ಟ್ರಪತಿಯ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಡ್ಯಾಶ್ನಲ್ಲಿದ್ದರು. ಅವರು ಚೆನ್ನೈನಲ್ಲಿ ಇದ್ದರು. ಎಂಟನೆಯ ಪ್ರಶ್ನೆ, ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಡ್ಯಾಶ್. ಉತ್ತರ ಶಿವಸುಬ್ರಹ್ಮಣ್ಯ ಅಯ್ಯರ್. ಇನ್ನು ಈ ಒಂಬತ್ತನೆಯ ಪ್ರಶ್ನೆ, ಕಲಾಂ ಅವರು ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಉತ್ತರ ಅಣ್ಣಾಮಲೈ. ಇನ್ನು ಏಳನೆಯ ಪಾಠ ತಿರುಳ್ಗನ್ನಡದ ಬೆಳ್ನುಡಿ, ಮುದ್ದಣ ಬರೆದಿರುವಂಥದ್ದು, ರಾಮಾಶ್ವಮೇಧ ಅನ್ನುವಂತಹ ಆಕರ ಗ್ರಂಥದಿಂದ ಆಯ್ದುಕೊಂಡಿದ್ದಾರೆ. ಒಂದನೇ ಪ್ರಶ್ನೆ, ಮುದ್ದಣ ಅರಮನೆಯಿಂದ ಬರುತ್ತಿರುವುದನ್ನು ನೋಡಿದವರು ಡ್ಯಾಶ್. ಉತ್ತರ ಮನೋರಮೆ. ಡ್ಯಾಶ್ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಉತ್ತರ ರಾಮಾಯಣದ. ಮೂರನೇ ಪ್ರಶ್ನೆ, ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶ್ ಹೇಳಿದನು. ಉತ್ತರ ವಾತ್ಸಾಯನನಿಗೆ.
ನಾಲ್ಕನೇ ಪ್ರಶ್ನೆ, ಡ್ಯಾಶ್ ಗದ್ಯದಲ್ಲಿ ಕತೆ ಹೇಳೆಂದು ಮನೋರಮೆ ಹೇಳುವಳು. ಉತ್ತರ, ಹಿತಕರವಾದ ಗದ್ಯದಲ್ಲಿ. ಐದನೇ ಪ್ರಶ್ನೆ, ಮನೋರಮೆ ಬಹುಮಾನವಾಗಿ ಡ್ಯಾಶ್ ಕೊಡುವೆನೆಂದಳು. ಉತ್ತರ, ತನ್ನನ್ನೇ. ಆರನೇ ಪ್ರಶ್ನೆ, ವಸುಧೆಗೆ ಒಡೆಯ ನೆನೆಸಿದವನು ಡ್ಯಾಶ್. ಉತ್ತರ, ರಾಮ. ಏಳನೇ ಪ್ರಶ್ನೆ, ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಯಾರು? ಉತ್ತರ, ಮನೋರಮೆ. ಎಂಟನೆಯ ಪಾಠ ಹಳ್ಳಿಯ ಚಹಾ ಹೋಟೆಲ್ಗಳು, ಬರೆದವರು ವೀರೇಂದ್ರ ಸಿಂಪಿ. ಒಂದನೆಯ ಪ್ರಶ್ನೆ, ಕಲಿಯುಗದ ಅಮೃತ ಡ್ಯಾಶ್. ಉತ್ತರ, ಚಹಾ. ಮೂರು ಕಾಲಿನ ಕುರ್ಚಿ ಡ್ಯಾಶ್ನಲ್ಲಿದೆ. ಉತ್ತರ, ಹೋಟೆಲುಗಳಲ್ಲಿ. ಮೂರು ಎತ್ತುಗಳು ಗಕ್ಕೆಂದು ಡ್ಯಾಶ್ ಮುಂದೆ ನಿಲ್ಲುತ್ತವೆ. ಉತ್ತರ, ಚಹಾ ಫಳಾರದ ಅಂಗಡಿಯ ಮುಂದೆ ನಿಲ್ಲುತ್ತದೆ. ನಾಲ್ಕನೇ ಪ್ರಶ್ನೆ, ಬಾಯಿ ಚಪಲ ಡ್ಯಾಶ್. ಬಾಯಿ ಚಪಲ ಡ್ಯಾಶ್ಗೆ ಜಾಸ್ತಿ ಇರುತ್ತದೆ. ಉತ್ತರ, ವೃದ್ಧರಿಗೆ. ಐದನೆಯ ಪ್ರಶ್ನೆ, ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಡ್ಯಾಶ್ ಇದ್ದಂತೆ. ಉತ್ತರ, ವಾರ್ತಾ ಇಲಾಖೆ. ಆರನೇ ಪ್ರಶ್ನೆ, ಡ್ಯಾಶ್ರ ಬಗ್ಗೆ ಮೂಕರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ. ಉತ್ತರ, ಶಾಲೆಯ ಹೆಡ್ ಮಾಸ್ಟರ. ಏಳನೆಯ ಪ್ರಶ್ನೆ, ಆ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಪತ್ನಿ ಯಾಕಿರಬೇಕು? ಇದು ಡ್ಯಾಶ್ರ ಗೂಢ ಪ್ರಶ್ನೆ. ಉತ್ತರ, ಕಲ್ಲಪ್ಪನವರ. ಎಂಟನೇ ಪ್ರಶ್ನೆ, ಲೋಕಲ್ ಸುದ್ದಿಗಳಿಗೆ ಡ್ಯಾಶ್ನಲ್ಲಿ ಪ್ರಾಶಸ್ತ್ಯವಿದೆ. ಉತ್ತರ, ಚಹಾ ಹೋಟೆಲ್ಲುಗಳಲ್ಲಿ. ಒಂಬತ್ತನೇ ಪ್ರಶ್ನೆ, ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಡ್ಯಾಶ್. ಉತ್ತರ, ಚಂದ್ರಭವನ. ಹತ್ತನೆಯ ಪ್ರಶ್ನೆ, ಡ್ಯಾಶ್ಗೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾರೆ. ಹಳ್ಳಿಯ ಚಹಾ ಫಳಾರದ ಅಂಗಡಿಗೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಬಿಟ್ಟ ಸ್ಥಳ ತುಂಬಿರಿ ಮುಕ್ತಾಯವಾಗ್ತದೆ. ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ನಿಮ್ಮ ಬ್ಲೂ ಪ್ರಿಂಟ್ ಪ್ರಕಾರದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರುತ್ತವೆ, ಬಹು ಆಯ್ಕೆಯ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ 2 ಅಂಕಗಳ ಪ್ರಶ್ನೆಗಳು, ಸಂದರ್ಭ 4 ಅಂಕಗಳ ಪ್ರಶ್ನೆಗಳು, ಯಾವುದೆಲ್ಲ ಗ್ರಾಮರ್ಗಳು ಇವೆ, ಭಾಷಾಭ್ಯಾಸಗಳು ಇವೆ, ಅವೆಲ್ಲವನ್ನು ನಾನು ನನ್ನ ಯೂಟ್ಯೂಬ್ನಲ್ಲಿ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಉಪಯೋಗವಾಗಬಹುದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.